ಊಟ ಕೂಡ ಮಾಡೋದಕ್ಕಾಗ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ. ನೋಡಿ ಮೋಡ ಆಗ್ತಾ ಇದೆ ಇಲ್ಲಿ. ಅದು ತಾವರೆ ಇರುತ್ತಲ್ವಾ, ಲೋಟಸ್, ಅದ್ರದ್ದು ಕಪ್ಪೆರಾಯ ಕಪ್ಪೆರಾಯ ಕೂಡ ಇದ್ದಾನೆ. ಇಬ್ರು ಕೂಡ. ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನ್ ಗೊತ್ತಾ ಗೈಸ್, ಇಲ್ಲಿ ನೋಡಿ ನೆಕ್ಕನ್ನ ಆಚೆ ಈಚೆ ಏನೂ ಮಾಡೋದಕ್ ಆಗ್ತಾ ಇಲ್ಲ. ಗೊತ್ತಿಲ್ಲ, ಸಡನ್ ಸಡನ್ ಆಗಿ ಸ್ಟಾರ್ಟ್ ಆಯ್ತು. ಒಂದ್ ಟೂ ಡೇಸ್ ಇಂದ ಹಾಗೆ ಇತ್ತು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡೋದಕ್ ಹೋಗ್ಲಿಲ್ಲ. ಓಕೆ, ಇವತ್ ಗುಣ ಆಗತ್ತೆ, ನಾಳೆ ಗುಣ ಆಗತ್ತೆ ಅಂತ ಹೇಳಿ ಅನ್ಕೊಂಡೆ. ಬಟ್ ನಿನ್ನೆ ನೈಟ್ ಎಷ್ಟು ಅದು ತುಂಬಾ ತುಂಬಾನೇ ಪೈನ್ ಸ್ಟಾರ್ಟ್ ಆಗಿ ಏನು ಮಾಡೋದಕ್ಕಾಗ್ಲಿಲ್ಲ. ನಂಗೆ ತುಂಬಾ ಕಷ್ಟ ಆಯ್ತು ನಿನ್ನೆ ರಾತ್ರಿ ಹೇಳ್ಬೇಕು ಅಂತಂದ್ರೆ. ಅಂಡ್ ಊಟ ಕೂಡ ಮಾಡೋದಕ್ಕಾಗ್ತಾ ಇರ್ಲಿಲ್ಲ, ತುಂಬಾ ಭಯ ಕೂಡ ಆಯ್ತು. ಸೊ ಹಾಗಾಗಿ ಮತ್ತೆ ಹಾಸ್ಪಿಟ್ಲಿಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಇವಾಗ ಡಾಕ್ಟರ್ ಹೇಳಿದ್ರು ಜಸ್ಟ್ ನೆಕ್ ಪೈನ್, ಮತ್ತೇನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನೋಡಿ ಗೈಸ್, ಜಸ್ಟ್ ಒಂದು ನೆಕ್ ಪೈನ್ ಬಂದ್ರು ಕೂಡ ಇಷ್ಟೊಂದು ಪೈನ್ ಆಗಿ ಅದಕ್ಕೂ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ನೋಡಿ. ಇವಾಗ ಏನೇ ಆದ್ರೂನು ಹಾಗೆ ಅಲ್ವಾ, ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ. ಆ ತರ ಪರಿಸ್ಥಿತಿ, ಏನು ಮಾಡೋಕ್ ಆಗೋದಿಲ್ಲ. ಅದೇ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ನೋವು ಕಮ್ಮಿ ಆಗೋ ತನಕ ತಗೊಳ್ಳಿ ಮತ್ತೆ ಇದ್ ಮಾಡ್ಬೋದು ಅಂತ ಹೇಳಿ. ಸೊ ಇಲ್ಲೆಲ್ಲ ಕ್ಲಿನಿಕ್ಗೆಲ್ಲ ಹೋಗ್ತೀರಾ ಅಂತಂದ್ರೆ ಜಸ್ಟ್ ಆ ತರ ಟ್ಯಾಬ್ಲೆಟ್ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಡಾಕ್ಟರ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇಲ್ಲಿ. ಹಾಗಾಗಿ ಆ ಗೌರ್ಮೆಂಟ್ಗೆ ಹೋಗ್ಬೋದು, ಬಟ್ ತುಂಬಾ ಟೈಮ್ ವೇಟ್ ಮಾಡ್ಬೇಕಾಗತ್ತೆ. ಶ್ರೀಧರ್ಗೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಹಾಗಾಗಿ ಇವತ್ತು <laughs> ಹೋಗ್ಲಿಲ್ಲ, ಹಾಗೇನೆ ಹೋಗಿದ್ದು. ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಒಂದೊಂದ್ಸಲ ನೋಡಿ ಸಡನ್ ಆಗಿ ಈ ತರ ಖರ್ಚುಗಳೆಲ್ಲ ಬಂದ್ಬಿಡುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಯಾ ನೋಡ್ಬೋದು ಈಗ ನೆಕ್ಸ್ಟ್ ಸ್ವಲ್ಪ ಜಸ್ಟ್ ನಾನೇನ್ ಮಾಡ್ದೆ ಅಂತ ಮಸಾಜ್ ಎಲ್ಲ ಮಾಡ್ಕೊಂತಾ ಇದ್ದೆ. ನಮ್ಮನೆಗೆ ಒಬ್ರು ಈಬು ಬರ್ತಾ ಇದ್ರಲ್ವಾ, ಅವ್ರು ಮಸಾಜ್ ಎಲ್ಲ ಮಾಡಿದ್ರು, ಸಖತ್ತಾಗಿ ಇಲ್ಲಿ ಮಸಾಜ್ ಎಲ್ಲ ಮಾಡ್ತಾರೆ ಹಾಗೆ ಅನ್ಕೊಂಡು ಎಲ್ಲ ಮಾಡಿದ್ರು. ಅವ್ರು ಕೂಡ ಹಾಗೆ ಹೇಳಿದ್ರು, ಜಸ್ಟ್ ಒನ್ ವೀಕ್ ಅಲ್ಲಿ ಎಲ್ಲ ಗುಣ ಆಗತ್ತೆ ಅಂತ ಹೇಳಿ. ಬಟ್ ನಿನ್ನೆ ಹೆವಿ ಆಯ್ತು, <coughs> ನಂಗಂತೂ ಸಿಕ್ಕಾಪಟ್ಟೆ ಭಯ, <coughs> ಸಾರಿ ಸಿಕ್ಕಾಪಟ್ಟೆ ಭಯ ಆಯ್ತು. ಭಯ ಆಗಿನೇ ಆಮೇಲೆ ಹೋಗಿದ್ದು. ಇವಾಗ ಸ್ವಲ್ಪ ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದೆ ಅಲ್ವಾ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇವಾಗೆಲ್ಲ ಏನ್ ಹುಷಾರಿಲ್ಲ ಅಂತಂದ್ರೆ ಇಷ್ಟೊಂದೆಲ್ಲ ಸಿವಿಯರ್ ಆಗತ್ತೆ ಅಂತಂದ್ರೆ ಹೆವಿ ಕಷ್ಟ ಅಲ್ವಾ ಗೈಸ್. ಏನಂತ ಗೊತ್ತಿಲ್ಲ ನನಗೆ. ಹೋಗ್ಬೇಕಾದ್ರೆ ಭಯ, ನೆಕ್ ಪೇನ್ ಅಲ್ವಾ, ಏನಾಗಿರ್ಬೋದು, ಸ್ಕ್ಯಾನಿಂಗ್ ಮಾಡಿಸ್ತಾರ, ಹಾಗ್ ಮಾಡಿಸ್ತಾರ, ಹೀಗ್ ಮಾಡಿಸ್ತಾರ. ನಿನ್ನೆ ರಾತ್ರಿ ಎಲ್ಲ ಅದನ್ನ ಎನ್ಸ್ಕೊಂಡೆ ನಂಗೆ ಸುಸ್ತಾಗೋಗಿತ್ತು. ಈ ಟ್ಯಾಬ್ಲೆಟ್ ಅಲ್ಲಿ ಗುಣ ಆದ್ರೆ ಸಾಕ್ ಅನ್ಸಿಬಿಟ್ಟಿದೆ ಗೈಸ್. ಎಸ್ ನೋಡ್ಬೋದು, ತಾನಿ ಕೂಡ ಸರಿ ಮಾಡಿ ಕುಚಣಿ, ತಾನಿ ಸರಿ ಮಾಡಿ ತಾನಿ ಕೂಡ ನನ್ ಜೊತೆಗೆ ಬಂದಿದ್ಲು ನೋಡಿ. ಬಾಬು ಹಿಡ್ಕೊಂಡು ಇವಾಗ ಏನೋ ಆಗ್ತಿದೆ. ಯಾರದಾದ್ರ ಹೆಸರು ಅಂತ? ಓಕೆ, ಅಂಡ್ ತಕ್ಷ್ಮಿ ಮೇಡಮ್ ಕೂಡ ಇಲ್ಲಿ ಇದ್ದಾರೆ. ತಕ್ಷ್ಮಿ ಹಾಯ್ ಚಿನ್ನ. ಎದೂರು ಹದ್ದು ನೀವು? ಅಮ್ಮಂಗ್ ಡಾಕ್ಟರ್ ಎಂತ ಹೇಳ್ರು? ಎಂತ ಮುದ್ರು ಟೀನಾ ಏನು? ಹೌದಾ? ಏನ್ ಗೊತ್ತಾ ಗೈಸ್, ನಮ್ಮನೇಲಿ ತಾನ್ಯಾ ಬೇಗ ಮಾತ್ ಕಲ್ತಿದ್ಲು ಅಂತಂದ್ರೆ ಒಂದು ವರ್ಷ ಎಂಟು ತಿಂಗಳು, ಮೇ ಬಿ ಎಂಟು ತಿಂಗಳು ಅಲ್ಲ, ಅವಳು ಒಂದ್ ವರ್ಷ ಎರಡ್ ಮೂರ್ ತಿಂಗಳಿಗೆಲ್ಲ ಮಾತಾಡ್ತಾ ಇದ್ಲು ಗೈಸ್. ಚೆನ್ನಾಗ್ ಮಾತಾಡ್ತಾ ಇದ್ಲು. ತಕ್ಷಣ ಮಾತಾಡ್ತಾಳೆ, ಅವಳ ಭಾಷೆಯಲ್ಲಿ ಏನೆಲ್ಲ ಹೇಳ್ತಾಳೆ, ಅವಳು ಎಲ್ಲಾ ವಾಕ್ಯ ಮಾಡ್ತಾಳೆ, ಅದೆಲ್ಲ ಮಾಡ್ತಾಳೆ. ಬಟ್ ಸ್ವಲ್ಪ ಮಾತು ಬರ್ಬೇಕಷ್ಟೇ. ಕೆಲವೊಂದ್ ಮಕ್ಳು ಬೇಗ ಮಾತಾಡ್ತಾರೆ, ಕೆಲವೊಂದ್ ಮಕ್ಳು ನಿಧಾನ ಮಾತಾಡೋದಲ್ವಾ. ಸೊ ನಮ್ಮನೇಲಿ ಇವಳು ಸ್ವಲ್ಪ ನಿಧಾನ, ಅವಳು ಸಿಕ್ಕಾಪಟ್ಟೆ ಬೇಗ ಅಂತಾನೆ ಹೇಳ್ಬೋದು. ಎಲ್ಲಾನು ಬೇಗ ಅವಳು, ಆ ಓದೋದಿರ್ಬೋದು ಇದೆಲ್ಲ ಒಂದ್ ಸ್ವಲ್ಪ ಬೇ ಬೇಗನೆ. ಇವಳು ಬೇರೆ ಎಲ್ಲ ಈಗ ಬುಕ್ಸ್ ಎಲ್ಲ ಕೊಟ್ರೆ ಅದೆಲ್ಲ ಹೇಳ್ತಾಳೆ, ಚೆನ್ನಾಗಿ ಹೇಳ್ತಾಳೆ. ಗುರ್ತ ಹಿಡಿಯೋದಿರ್ಬೋದು ಅಥವಾ ಅದೆಲ್ಲ ಗೊತ್ತಿದೆ ಅವಳಿಗೆ. ಬಟ್ ಮೈನ್ ಅಂತಂದ್ರೆ ಅದೇ ಮಾತಾಡ್ಬೇಕಾದ್ರೆ ಸ್ವಲ್ಪ ನಮ್ಗೆ ಅರ್ಥ ಆಗೋದಿಲ್ಲ. ತಾನ್ಯನಿಗೆ ಅರ್ಥ ಆಗುತ್ತೆ, ಅವಳ ಭಾಷೆ ಅರ್ಥ ಆಗೋದು ಸದ್ಯದ ಮಟ್ಟಿಗೆ ತಾನ್ಯನಿಗಷ್ಟೇ. ಸೊ ಅವಳೇನಾದ್ರೂ ಕೇಳಿದಾಗ ನಾವ್ ಅದಕ್ಕೆ ಆನ್ಸರ್ ಮಾಡಿದ್ರೆ ತುಂಬಾ ಅಳ್ತಾಳೆ ಅವಳು. ನಾನ್ ತಾನ್ಯನಿಗೆ ಕೇಳಿ ಅವಳು ಏನ್ ಹೇಳ್ತಾ ಇದ್ದಾಳೆ ಅಂತ ಹೇಳಮ್ಮ ಹೇಳಮ್ಮ ಅಂತ ಹೇಳಿ ಆಮೇಲೆ ಹೇಳ್ತಾಳೆ. ಓಕೆ ಗೈಸ್, ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾನು ಟ್ಯಾಬ್ಲೆಟ್ಸ್ ತಗೊಂಡು ಮತ್ತೆ ನಿಮ್ಗೆ ಸಿಗ್ತೀನಿ. ನಾನು ಬ್ಯಾಗ್ ಕೂಡ ತೆಗಿಲಿಲ್ಲ, ಹಾಗೇನೆ ಬ್ಲಾಗ್ ಮಾಡೋದಕ್ಕೆ ಶುರು ಮಾಡಿದೆ. ಓಕೆ ಗೈಸ್,
ಸೊ ವಿಡಿಯೋನ ಮತ್ತೊಂದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ಬಿಟ್ಟು ಏನ್ ಮಾಡೋದು, ನೋವು ಇರ್ಲಿ ಏನೇ ಇರ್ಲಿ ನಮ್ ಕೆಲ್ಸ ನಾವು ಮಾಡ್ಬೇಕಲ್ವಾ. ಸೊ ಬೆಳಿಗ್ಗೆ ಏನಂತಂದ್ರೆ ಮೊದ್ಲಿಗೆ ನನ್ ಮಕ್ಳಿಗೆ ಕೊಡ್ಬೇಕಾದ್ರೆ ಈ ರೀತಿ ಹಾಲಿಗೆ ಒಂದ್ ಸ್ವಲ್ಪ ಅರಿಶಿನ ಮತ್ತೆ ಪೆಪ್ಪರ್ ಇರುತ್ತಲ್ವಾ, ಅದನ್ನ ಹಾಕಿ ಕಾಳು ಮೆಣಸನ್ನ ಗುದ್ದಿ ಹೀಗೆ ಹಾಕೊಡ್ತೀನಿ. ಏನೋ ಕೆಲಸ ಮಾಡ್ಬೇಕಾದ್ರೆ ಏನೋ ಆಲೋಚನೆ ಅದು ಇದು ಎಲ್ಲ ಮಾಡ್ಬೇಕಾದ್ರೆ ಹಾಲೆಲ್ಲ ಉಕ್ಕಿ ಹೋಗುತ್ತೆ. ಬೆಳಿಗ್ಗೆ ಇದು ನೋಡೋದೇ ಒಂಥರ ಕಷ್ಟ ಅನ್ಸ್ಬಿಡುತ್ತೆ ಅಲ್ವಾ ಗೈಸ್. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂತಾ ಇದ್ದೆ. ತಾನೇ ಯಾವಾಗ್ಲೂ ಉದ್ದಿನ ದೋಸೆ ಮಾಡಿಕೊಡು ಉದ್ದಿನ ದೋಸೆ ಮಾಡಿಕೊಡು ಅಂತ ಕೇಳ್ತಾಳೆ. ಹಾಗೆ ಮಾಡ್ದೆ. ನಂಗೆ ಈ ತರ ಹೊಟ್ಟೆ ಹೊಟ್ಟೆ ಆದ್ರೆ ಅದ್ರ ತುಂಬಾ ಇಷ್ಟ ಆಗುತ್ತೆ ಉದ್ದಿನ ದೋಸೆ, ತುಂಬಾ ಇಷ್ಟ ನಂಗೆ. ಮನೆಯಲ್ಲಿ ಎಲ್ಲ ಒಲೆಯಲ್ಲಿ ಮಾಡ್ತಾರೆ ನೋಡಿ, ಅದು ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇವಾಗೆಲ್ಲ ಗ್ಯಾಸ್ ಅಲ್ಲೇ ಮಾಡೋದ್ ಬಿಡಿ. ಸೊ ಹಾಗೇನೆ ಸ್ವಲ್ಪ ಚಿಕನ್ ಸಾರಿತ್ತು, ಅದನ್ನು ಕೂಡ ಮಕ್ಳಿಗೆ ಹಾಕೊಟ್ಟೆ. ನನ್ ಮಕ್ಳಿಗೆ ಏನಪ್ಪಾ ಅಂತಂದ್ರೆ ಚಿಕನ್ ಸಾರು ಫಿಶ್ ಸಾರು ಇದ್ರ ಜೊತೆಗೆ ತಿನ್ನೋದಂತಂದ್ರೆ ತುಂಬಾನೇ ಇಷ್ಟ ಆಗತ್ತೆ. ಅರ್ಶಿನ ಹಾಲು ಕೂಡ ಮಾಡ್ಕೊಟ್ಟೆ. ಹಾಗೆ ನಂಗೆ ನಂಗೆ ಕೂಡ ಚಾ ಕೂಡ ರೆಡಿ ಆಯ್ತು.
ಹಾಯ್ ಗೈಸ್, ಸೊ ಇದು ಕೂಡ ಇನ್ನೊಂದೇನೊಂದು ವಿಡಿಯೋಸ್ ಕಂಟಿನ್ಯೂ ಮಾಡ್ತಾ ಇದೀನಿ. ಸ್ವಲ್ಪ ಇದು ಪೇನ್ ಟ್ಯಾಬ್ಲೆಟ್ಸ್ ಎಲ್ಲ ತಕೊಂಡು ಇವಾಗ ಕಡಿಮೆ ಆಗಿದೆ. ಆದ್ರೂ ಕೂಡ ಜಸ್ಟ್ ಈ ತರ ಮಾಡೋದಕ್ಕಾಗೋದಿಲ್ಲ, ಅದು ಮಾಂಸ ಕಂಡ ಹಿಡ್ಕೊಂಡಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಎಲ್ಲ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಯಾ ಈಗ ಎಕ್ಸರ್ಸೈಸ್ ಎಲ್ಲ ಮಾಡ್ಬೇಕು, ಜಸ್ಟ್ ಇದೆಲ್ಲ ಒಂದ್ ಸ್ವಲ್ಪ ರೊಟೇಷನ್ ಮಾಡ್ಲಿಕ್ಕೆಲ್ಲ ಹೇಳಿದ್ದಾರೆ. ಏನು ಗೈಸ್ ಗೊತ್ತಿಲ್ಲ, ಒಂದ್ಸಲ ಹೆದರಿಕೆ ಆಗತ್ತೆ ಈ ತರ ಎಲ್ಲ ಪೇಯ್ನ್ ಬಂದ್ರೆ ಇದೆಯಲ್ಲ. ನಂಗೆ ಮುಂಚೆ ಚಿಕ್ಕವಳಿಂದನೂ ಅಷ್ಟೇ ಈ ತರ ಎಲ್ಲ ಪೇಯ್ನ್ ಅದು ಇದೆಲ್ಲ ಬಂತಂದ್ರೆ ಭಯನೇ ಆಗೋದಕ್ಕೆ ಶುರು ಆಗತ್ತೆ. ಹಾಗಾಗಿ ಒಂದ್ ಸ್ವಲ್ಪ ಇದು ವಿಟಮಿನ್ ಸಿ ಅಂತಂದ್ರೆ ಈ ಸೂರ್ಯನ ಹತ್ರ ಜಾಸ್ತಿ ಇರ್ಬೇಕಂತೆ, ಬೋನ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗತ್ತೆ. ಸೊ ಇವಾಗ ಅದನ್ನ ಕಂಟಿನ್ಯೂ ಮಾಡೋದು, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನೆಲ್ಲ ಮಾಡೋದಕ್ಕೆ ಹೋಗೋದು. ಯಾಕಂತಂದ್ರೆ ಹಾಗೆ ಅಲ್ವಾ, ಹುಷಾರಿಲ್ಲ ಅಂತಂದ್ರೆ ಹಾಗೆ ಏನ್ ಹೇಳ್ತಾರೋ ಅದು ಆದಷ್ಟು ಸೂರ್ಯದ ಹತ್ರ ಜಾಸ್ತಿ ಇರ್ಬೇಕಂತೆ ಅಂತ ಹೇಳ್ತಾರಲ್ವಾ. ಅದಕ್ಕೆ ಒಂದ್ ಸ್ವಲ್ಪ ಸನ್ಲೈಟ್ ತಗೊಳ್ಳೋಣ ಅಂತ ಹೇಳಿ ಬಂದು ಕೂತ್ಕೊಂಡಿದೀನಿ. ನಾನು ಬಂದು ಆವಾಗಿಂದ ಕೂತ್ಕೊಂಡಿದೀನಿ, ನೋಡಿ ಮೋಡ ಆಗ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಶೆಕೆ, ಮಳೆ ಮಳೆಗಾಲ ಇದು, ಆದ್ರೂ ಕೂಡ ಮಳೆ ಒಂದ್ಸಲ ಬಂದ್ರೆ ಎದ್ವಾ ತದ್ವಾ ಮಳೆ ಬರುತ್ತೆ ಗೈಸ್. ಒಂದೇ ಸಲ ಬಂದು ನೀರ್ ಮಾಡಿ ಹೋಗುತ್ತೆ, ಬಟ್ ಆಮೇಲೆ ಮಳೆ ಬರೋದೇ ಇಲ್ಲ. ಸೊ ಇವಾಗ ಹಾಗೆ ಆಗಿದೆ, ಮೋಡ ಆಗತ್ತೆ ಮೋಡ ಆಗತ್ತೆ. ಈ ಮೋಡ ಬಿಸಿಲು ಮೋಡ ಬಿಸಿಲು ಬಂತಂದ್ರೆ ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಹಾಗಾಗಿ ಆ ಸೆಕೆ ಆಗ್ತಾ ಇದೆ. ಹ್ಮ್ ಮತ್ತೆ ಇನ್ನೊಂದೇನ್ ಗೊತ್ತಾ ಗೈಸ್, ಇಲ್ಲಿ ನೋಡ್ಬೋದು ನಾನು ಆಕ್ಚುಲಿ ಇಲ್ಲಿ ಕೂತ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದ್ ನೋಡಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದ್ ಬಂದ್ಬಿಟ್ಟು ಏನದು ತಾವರೆ ಇರುತ್ತಲ್ವಾ, ಲೋಟಸ್, ಅದ್ರದ್ದು ಒಂದೆರಡು ಎರಡು ಮೂರು ಆಗಿತ್ತು ಇಲ್ಲಿ, ತುಂಬಾ ಚೆನ್ನಾಗಾಗಿತ್ತು. ಮನೆ ಹತ್ರ ಇರೋದ್ರಿಂದ ನೀರ್ ತುಂಬಿಕೊಂಡಿರುತ್ತೆ, ಎಲ್ಲ ನುಸಿ ಗಿಸಿ ಅದೆಲ್ಲ ಆಗತ್ತೆ ಅನ್ನೋ ಭಯ ಆಗೋದು ನನಗೆ, ಬಟ್ ಚೆನ್ನಾಗಿರುತ್ತೆ. ಹಾಗೇನೆ ಇದನ್ನು ಕೂಡ ಹಾಕೊಂಡಿದೀನಿ ನೋಡಿ. ಇದು ಬಂದ್ಬಿಟ್ಟು ಮಕ್ಳಿಗೆಲ್ಲ ಹುಷಾರಿಲ್ಲ ಅಂತಂದ್ರೆ, ಹುಷಾರಿದ್ರು ಕೂಡ ಇದೆಲ್ಲ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಂತಲ್ಲ, ಹಾಗಾಗಿ ಇದನ್ನ ಪಕ್ಕದ ಮನೆಯಲ್ಲಿ ಇತ್ತು, ಸೊ ಅಲ್ಲಿಂದ ತಗೊಬಂದ್ ಹಾಕೊಂಡಿದ್ದೀನಿ. ಹಾಗೇನೆ ಇಲ್ಲಿ ಗೊತ್ತಿಲ್ಲ ಇವ್ರದ್ದು ಅದೇನೋ ಗಿಡಗಳೆಲ್ಲ ಇದೆ, ಅದನ್ನು ಕೂಡ ನೋಡ್ಬೋದು. ಸೊ ಅಂಡ್ ಇಲ್ಲಿ ನೋಡಿ ಕಪ್ಪೆರಾಯ, ಕಪ್ಪೆರಾಯ ಕೂಡ ಇದ್ದಾನೆ. ಅಂಡ್ ಇಲ್ಲಿ ಅಲೋವೆರಾ ಜೆಲ್ ಇದೆ.
ಸೊ ಏನ್ ಗೊತ್ತಾ ಗೈಸ್, ಅಲೋವೆರಾ ಜೆಲ್ ಇವಾಗ ಸಖತ್ತಾಗಿ ಇದೆ, ಆಕ್ಚುಲಿ ಇಲ್ಲಿ ಇದೆ. ನಮ್ಮ ಹತ್ರ ಇತ್ತು ಅಂತಂದ್ರೆ ಅದನ್ನ ಅಷ್ಟು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ ಅಲ್ವಾ? ನಮ್ಮ ಹತ್ರ ಇಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ತಂದು ಅದನ್ನ ಯೂಸ್ ಮಾಡೋದಂತಂದ್ರೆ ತುಂಬಾ ಇಷ್ಟ ಅಲ್ವಾ ಗೈಸ್? ನಿಮ್ಗೂ ಕೂಡ ಹೀಗೆ ಆಗತ್ತಾ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. ಎಷ್ಟೋ ವಿಷಯದಲ್ಲಿ ಹಾಗೆ ಏನ್ ನಮ್ಮ ಹತ್ರ ಇರೋದೆಲ್ಲ ಅದ್ರ ಮೇಲೆ ತುಂಬಾ ಆಸೆ ನಮ್ಗೆ. ನಮ್ಮ ಹತ್ರ ಜಾಸ್ತಿ ಏನಿರುತ್ತೋ ಸೊ ಅದು ನಮ್ಗೆ ನೆಗ್ಲಿಜೆನ್ಸಿ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಯಾವುದೇ ಇರ್ಲಿ ಒಂದೊಂದ್ಸಲ ಹಾಗೆ ಅನ್ಸುತ್ತೆ ಅಲ್ವಾ ಗೈಸ್? ಯಾ ಓಕೆ, ನನ್ ಮಕ್ಕಳು ನೋಡ್ಬೋದು ಸುಮ್ನೆ ಕೂತ್ಕೊಂಡಿದ್ದಾರೆ ಇಬ್ರು ಕೂಡ. ನಾನೇನಾದ್ರೂ ವಿಡಿಯೋ ಮಾಡ್ತೀನಿ ಅಂತಂದ್ರೆ ಪಾಪ ಇಬ್ರು ಬಂದು ಸುಮ್ನೆ ಕೂತ್ಕೊಂಡು ನೋಡ್ತಾ ಇರೋದು, ಅಮ್ಮ ಏನ್ ಮಾತಾಡ್ತಾರೆ ಏನು ಅಂತ ಹೇಳಿ. ಆಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ನಾನ್ ವಿಡಿಯೋಸ್ ಮಾಡ್ತೀನಲ್ವಾ, ಹಾಗೆ ಹೋಗಿ ಅವರು ಅದನ್ನ ಮಾಡೋದಕ್ ಶುರು ಮಾಡ್ತಾರೆ. ಒಂಥರ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಗೈಸ್. ನಾನೇನ್ ಗೊತ್ತಾ, ವಿಡಿಯೋದಲ್ಲಿ ಏನಾದ್ರೂ ಕಂಟೆಂಟ್ ಕೊಡ್ಬೇಕು ಕೊಡ್ಬೇಕು ಅಂತ ಅನ್ಕೊಂತೀನಿ.
Hi, welcome to the channel. ನಾನು ಶೆಟ್ಟಿ. ಇವತ್ತಿನ ವಿಡಿಯೋ ನಾವು ಹೂಗಳ ಸ್ಕೂಲಿಗೆ ಹೋಗಿ.
<laughs> ಸಂಡೇ ಗೈಸ್ ಇವತ್ತು, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸಂಡೇ ಅಂತೆ. ಸಂಡೇ ಇರೋದ್ರಿಂದ ಸುಮ್ನೆ ಕೂತ್ಕೊಂಡಿದ್ದಾಳಂತೆ ಅವಳು ಹೇಳೋದು. ಸ್ಕೂಲ್ಗೆ ಹೋಗಿಲ್ಲ ಇವತ್ತು, ಸುಮ್ನೆ ಕೂತ್ಕೊಂಡಿದ್ದಾಳೆ. ಆ, ಒಂಥರ ಈ ಈಬು ಬಂದಿಲ್ಲ ಗೈಸ್ ನೋಡಿ, ನಂಗೊಂದ್ ಸ್ವಲ್ಪ ಇಲ್ಲಿ ಪೇನ್ ಇದೆ. ಈಬು ಇವತ್ತು ರಜೆ ತಗೊಂಡಿದ್ದಾರೆ. ಹ್ಮ್ ಬರಲ್ಲ ಅಂತ ಹೇಳಿದ್ರು, ಏನು ಮಾಡೋದಕ್ಕಾಗೋದಿಲ್ಲ. ಅವರು ಬರ್ತಾರೆ, ಬಟ್ ಈ ತಿಂಗಳಿಂದ ಸ್ವಲ್ಪ ಚೆನ್ನಾಗ್ ಬರ್ತಾರೆ. ಹಿಂದಿನ ತಿಂಗಳೆಲ್ಲ ಫಿಫ್ಟೀನ್ ಡೇಸ್ ಎಲ್ಲ ರಜೆ ಹಾಕ್ತಾ ಇದ್ರು, ಇವಾಗ ಪರವಾಗಿಲ್ಲ. ಏನೇ ಏನೇ ಸುಂದ್ರಿ, ಏನೇ ಸುಂದ್ರಿ?
ನಾನು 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 ಇವು ಕೂಡ ಅಜ್ಜಿ, ನಂಗೂ ಕೂಡ ಅಜ್ಜಿ.
ಹೌದ್ ಮಗಳೇ, ನಿನ್ ಜುಟ್ಟೆಲ್ಲ ಹೋಯ್ತು, ನಿನ್ ಕೂದ್ಲೆಲ್ಲ ಏನ್ ಆತರ ಮಾಡ್ಕೊಂಡಿದ್ಯಾ? ಓಕೆ ಚಿನ್ನಿ, ಹಾಯ್.
ಹಾಯ್.
ಫ್ರೆಂಡ್ಸ್ ಹೇಗಿದ್ದೀರಾ? ಕೇಳ್.
ಹೇಗಿದೀಯಾ?
ಫ್ರೆಂಡ್ಸ್ ಆ ತಿಂಡಿ ಆಯ್ತಾ?
ಸೆನ್ಸ್. ಹಾ, ತಿನ್ನಾಯ್ತಾ?
ಎಂತ ಮಾಡ್ತಿದ್ರಿ? ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಒಂದ್ ಸ್ಮಾಲ್ ವಿಡಿಯೋ ಅಂತಾನೆ ಹೇಳ್ಬೋದು, ವ್ಲಾಗು. ಹೋಪ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಕ್ಲೋಸ್ ಮಾಡಮ್ಮ, ಕ್ಲೋಸ್ ಮಾಡಿ, ಬಾಯ್ ಮಾಡಿ ಎಲ್ಲರೂ.
ಬಾಯ್ ಬಾಯ್.